ಬಹುಶಃ ಹದಿನೆಂಟಕ್ಕೆ ಎರಡನೇ ಪಟ್ಟಿ ಬಿಡುಗಡೆ ಆಗಬಹುದು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚುನಾವಣೆ ಕೂಡ ಯಾವಾಗಾದರೂ ಘೋಷಣೆಯಾಗಬಹುದು. ಚುನಾವಣೆ ಆಯೋಗ ಕೂಡ ಇದೀಗ ಪ್ರಶ್ನೆಯಾಗಿದೆ. ಎಷ್ಟರ ಮಟ್ಟಿಗೆ ನಿಷ್ಪಕ್ಷಪಾತ ಕೆಲಸ ಮಾಡ್ತಿದೆ ಅನ್ನೋದು ಪ್ರಶ್ನೆಯಾಗಿದೆ. ಚುನಾವಣಾ ಆಯೋಗದ ಅಧಿಕಾರಿ ರಾಜೀನಾಮೆ ನೀಡಿರುವುದು ಇದಕ್ಕೆಲ್ಲ ಕಾರಣ ಎಂದರು. ಇನ್ನು ಮೋದಿ ಸರ್ಕಾರ ಬಂದ ಮೇಲೆ ನ್ಯಾಯಾಧೀಶರನ್ನು ಹೊರಗೆ ಹಾಕಿದ್ದಾರೆ, ಚುನಾವಣಾ ಆಯೋಗದಿಂದಲೂ ಹೊರಹಾಕಿದ್ದಾರೆ. ಹೀಗಾಗಿ ಅದು ನಿಷ್ಪಕ್ಷಪಾತವಾಗಿ ಆಗೋಕೆ ಎಲ್ಲಿ ಸಾಧ್ಯ? ಸ್ವಾಯತ್ತ ಸಂಸ್ಥೆಗಳು bjp ಅನುಸಾರ ನಡೆಯಬೇಕು. ಇದು ದೇಶದಲ್ಲಿ ನಡೆಯುತ್ತಿದೆ. ಆಯೋಗ, ಸಂಸ್ಥೆ ಎಲ್ಲವೂ bjp ಪರವಾಗಿದೆ. ಅದರಲ್ಲಿ ಚುನಾವಣಾ ಆಯೋಗವೂ ಒಂದು. ಚುನಾವಣಾ ಆಯೋಗ bjp ಪರವಾಗಿದೆ ಎಂದು ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದರು. ದೇಶದಲ್ಲಿ ಪ್ರಜಾಪ್ರಭುತ್ವ ಕಗ್ಗೊಲೆಯಾಗುತ್ತಿದೆ. ಆರು ಸಾವಿರ ಕೋಟಿಗೂ ಅಧಿಕ ಹಣ bjp ದೇಣಿಗೆ ಹೋಗಿದೆ. bjp ಪಕ್ಷಕ್ಕೆ ಅನೇಕ ದೊಡ್ಡ ದೊಡ್ಡ ಕಂಪನಿಗಳು ದೇಣಿಗೆ ಕೊಟ್ಟಿವೆ. ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ, ಇದು ಭ್ರಷ್ಟಾಚಾರದ ಪರಮಾವಧಿ. ಅತ್ಯಂತ ಭ್ರಷ್ಟ ವ್ಯವಸ್ಥೆ ದೇಶದಲ್ಲಿ ನಿರ್ಮಾಣವಾಗಿದೆ ಎಂದು ವಾಗ್ದಾಳಿ ನಡೆಸಿದರು.
ನೋಡ್ರಿ, ಸಿಲಿಂಡರ್ ದರ ಏನಾದರೂ ಮೋದಿಯವರಿಗೆ ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ದಿವಸ ಅದಕ್ಕೆ ಕಾಯ್ತಾ ಕೂತ್ಕೊಂಡಿದ್ರು, ಅವತ್ತು ಘೋಷಣೆ ಮಾಡ್ತಾರೆ. ಎಷ್ಟು ಇಳಿಕೆ ಮಾಡಿದ್ರು? ನೂರು ರೂಪಾಯಿ ಇಳಿಕೆ ಮಾಡಿದ್ರು. ನಾನು ಹೇಳ್ತೀನಿ, ನಿಜವಾಗ್ಲೂ ಅವ್ರಿಗೆ ನೈತಿಕತೆ ಇದ್ದರೆ ಅಥವಾ ನಿಜವಾಗ್ಲೂ ಮಹಿಳಾ ದಿನಾಚರಣೆ ಸಂಘವಾಗಿ ಕಾರ್ಯಕ್ರಮ ಕೊಡಬೇಕು ಅಂದ್ರೆ ಸಾವಿರ ರೂಪಾಯಿ ಇಳಿಸ್ಬೇಕಾಗಿತ್ತು. ಏನು ನೂರು ರೂಪಾಯಿ ಇಳಿಸ್ಬಿಟ್ಟು ಏನು ದೊಡ್ಡ ಸಹಾಯ, ನೀವು ಯಥೇಚ್ಛವಾಗಿ ಅದನ್ನು ಏರಿಸಿ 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 ಇವತ್ತೇನೋ ಚುನಾವಣೆ ಹತ್ತಿರ ಬಂದಾಗ ಕೇವಲ ಒಂದು ಎರಡು ತಿಂಗಳ ಮುಂಚೆ ಒಂದು ನೂರು ರೂಪಾಯಿ ಇಳಿಸೋದು, ಅದಕ್ಕಿಂತ ಇಂಚೆ ಮುಂಚೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಸ್ವಲ್ಪ ಹಣವನ್ನು ಕಮ್ಮಿ ಮಾಡಿದ್ರು. ಅಂದರೆ ಮ ಜನರಿಗೆ ಮರಳು ಮಾಡೋದಕ್ಕೆ ಏನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಹೊರತು, ಬೆಲೆ ಕಮ್ಮಿ ಇದ್ದಾಗ, ರೇಟ್ ಕಮ್ಮಿ ಇದ್ದಾಗ ಇವರು ಎಲ್ಲವನ್ನು ಹೆಚ್ಚು ಮಾಡಿ ಈ ಒಂದು ಗ್ಯಾಸಿಂದ ದುಡ್ಡನ್ನು ಸಂಪಾದನೆ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಸೊ ಅದು ಯಾವ ಒಂದು ಆಧಾರ ಹೇಳಿ? ಒಂದು ಕನಿಷ್ಠ ಪಕ್ಷ ಸಾವಿರ ರೂಪಾಯಿ ಅವ್ರು ಇಳಿ ಇಳಿಸಿದ್ದಿದ್ರೆ ಅದು ಐನೂರು ರೂಪಾಯಿ ಆದರೂ ಇಳಿಸ್ಬೇಕಾಗಿತ್ತು, ಒಂದು ಫೈವ್ ಹಂಡ್ರೆಡ್ ರುಪೀಸ್ ಆದರೂ ಇಳಿಸ್ಬೇಕಾಗಿತ್ತು. ಸೊ ಅದು ಏನು ಸುಮ್ಮನೆ ಅದು ಒಂದು ಪ್ರಧಾನಮಂತ್ರಿಗೆ ಆ ಥರ ಘೋಷಣೆ ಮಾಡುವಂಥದ್ದು ಸೂಕ್ತನೇ ಅಲ್ಲ. ಚುನಾವಣೆ ಘೋಷಣೆ ಅದು ಯಾವಾಗಾದರೂ ಆಗ್ಬೋದು, ಇವತ್ತಾದರೂ ಆಗ್ಬೋದು, ನಾಳೆ ಏನಾದರೂ ಆಗ್ಬೋದು, ಇನ್ನೂ ಗೊತ್ತಿಲ್ಲ. ಅದು ಚುನಾವಣೆ ಆಯೋಗಕ್ಕೆ ಬಿಟ್ಟಿರುವಂಥ ವಿಷಯ ಅದು. ಆದರೆ ಚುನಾವಣೆ ಆಯೋಗ ಎಷ್ಟು ಮಟ್ಟಿಗೆ ಇವತ್ತು ನಿಷ್ಪಕ್ಷಪಾತವಾಗಿದೆ ಅದು ಕೂಡ ಇವತ್ತು ದೊಡ್ಡ ಒಂದು ಪ್ರಶ್ನೆ ಆಗಿದೆ. ಇಲ್ಲ, ಚುನಾವಣೆ ಆಯೋಗದ ಒಂದು ನೇಮ್, ಈಗ ಮೊನ್ನೆ ಒಬ್ಬರು ರಿಸೈನ್ ಮಾಡಿ ಹೋದರು, ಅದರ ಬಗ್ಗೆ ಅದು ಅದೇ ಒಂದು ದೊಡ್ಡ ಒಂದು ಗೊಂದಲ ಸೃಷ್ಟಿ ಮಾಡುವಂಥ ರೀತಿಯಲ್ಲಿ ಆಯ್ತದು. ಯಾವುದೇ ಚುನಾವಣೆ ಆಯೋಗದ ಆಯುಕ್ತರು ಈ ರೀತಿಯಾಗಿ ಚುನಾವಣೆ ಹತ್ತಿರ ಇದ್ದಾಗ ದಿಢೀರಾಗಿ ರೆಸಿಗ್ನೇಷನ್ ಕೊಡ್ತಕ್ಕಂಥದ್ದು ನಾವು ನೋಡಿರಲಿಲ್ಲ.
ಮತ್ತು ಇವತ್ತು ಚುನಾವಣೆ ಆಯೋಗದ ಅದ ಏನು ನೇಮಕಾತಿ ಮಾಡುವಂಥದ್ದಿದೆ, ಅದು ಇವತ್ತು ಸರ್ಕಾರ ಮಟ್ಟದ ಸಂಪೂರ್ಣವಾಗಿ ಪ್ರಧಾನಮಂತ್ರಿ ಯಾರು ಅವ್ರಿಗೆ ಯಾರು ಇಚ್ಛೆ ಇದೆ ಅವರನ್ನು ಮಾಡುವಂಥ ರೀತಿಯಲ್ಲಿ ಆಗೋಗಿದೆ. ಮೊದಲು ಪ್ರಧಾನಮಂತ್ರಿಯವರು, ವಿರೋಧ ಪಕ್ಷದ ನಾಯಕರು ಮತ್ತು ಮುಖ್ಯ ನ್ಯಾಯಾಧೀಶರು ಸರ್ವೋಚ್ಚ ನ್ಯಾಯಾಲಯದ ಅವರು ಕೂತ್ಕೊಂಡು ತೀರ್ಮಾನ ಮಾಡ್ತಾಯಿದ್ರು. ಈಗ ನಮ್ಮ ಮೋದಿ ಸರ್ಕಾರ ಬಂದ ಮೇಲೆ ಇತ್ತೀಚಿನ ದಿವಸದಲ್ಲಿ ಅವರು ಮುಖ್ಯ ನ್ಯಾಯಾಧೀಶರನ್ನು ಅದನ್ನು ಹೊರಗಾಕಿ ಅವರು ಮತ್ತು ಕಾನೂನು ಸಚಿವರು ಮತ್ತು ವಿರೋಧ ಪಕ್ಷ ನಾಯಕರು. ಸೊ ಇದರಲ್ಲಿ ಪ ನಿಷ್ಪಕ್ಷಪಾತವಾದ ತೀರ್ಮಾನ ಎಲ್ಲಿಂದ ಆಗಕ್ಕೆ ಸಾಧ್ಯ? ಇಡೀ ದೇಶದಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಇವತ್ತು ಹತೋಟಿಗೆ ತೆಗೆದುಕೊಂಡು ಎಲ್ಲವನ್ನು ಕೂಡ ತಮ್ಮ ಒಂದು ಇಚ್ಛಾನುಸಾರ ನಡಿಬೇಕು. ಸ್ವಾಯತ್ತತೆ ಸಂಸ್ಥೆಗಳು ದೇಶದಲ್ಲಿ ಎಲ್ಲವೂ ಕೂಡ ಕೇಂದ್ರ ಸರ್ಕಾರದ ಇಚ್ಛಾನುಸಾರ, ಬಿ ಜೆ ಪಿಯ ಇಚ್ಛಾನುಸಾರ ನಡಿಬೇಕು ಮತ್ತು ಅದರ ದುರುಪಯೋಗ ಮಾಡ್ಕೋಬೇಕು ಅಂತ ಸ್ಪಷ್ಟವಾಗಿ ಇವತ್ತು ದೇಶದಲ್ಲಿ ನಡೀತಾ ಇದೆ. ಅದರ ಬಗ್ಗೆ ನಾವೇನು ಪ್ರೂಫ್ ಕೊಡಬೇಕಾಗಿಲ್ಲ, ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಪ್ರತಿಯೊಂದು ಕೂಡ ಇವತ್ತು ಬಿ ಜೆ ಪಿಯ ಒಂದು ಬೆಳವಣಿಗೆಗೋಸ್ಕರ ಉಪಯೋಗ ಆಗ್ತಾ ಇರ್ತಕ್ಕಂಥದ್ದು. ಎಲ್ಲ ಸಂಸ್ಥೆಗಳು, ಎಲ್ಲ ಏಜೆನ್ಸಿಗಳು, ಎಲ್ಲ ಆಯೋಗಗಳು ಎಲ್ಲವನ್ನು ಕೂಡ ಇವತ್ತು ಆಗ್ತಾ ಇರೋ, ಅದ್ರಲ್ಲಿ ಚುನಾವಣಾ ಆಯೋಗ ಕೂಡ ಒಂದಾಗಿದೆ. ಇದು ದುರಾದೃಷ್ಟಕರ. ನಮ್ಮ ದೇಶದಲ್ಲಿ ಇವತ್ತು ನಮ್ಮ ಸಂವಿಧಾನ ಏನು ರಕ್ಷಣೆ ನೀಡಿರ್ತಕ್ಕಂಥ ಸಂಸ್ಥೆಗಳನ್ನು ಇವತ್ತು ಅದನ್ನು ಕಗ್ಗೊಲೆ ಮಾಡುವಂಥ ಕೆಲಸ ಇವತ್ತು ಮೋದಿ ಸರ್ಕಾರ ಮಾಡ್ತಾ ಇದೆ. ನೋಡಿ, ಇದು ಲೀಗಲೈಸ್ಡ್ ಕರಪ್ಷನ್ ಅಂತ ಹೇಳ್ತೀವಿ. ಮೋದಿ ಸರ್ಕಾರ ಈ ಒಂದು ಎಲೆಕ್ಟ್ರಲ್ ಬಾಂಡ್ಸನ್ನು ತಂದಾಗಲೇ ಆವಾಗಲೇ ನಾವು ಸಾಕಷ್ಟು ಸಂದರ್ಭಗಳಲ್ಲಿ ಇದರ ಬಗ್ಗೆ ಮಾತಾಡೋಕ್ಕೆ ಪ್ರಾರಂಭ ಮಾಡಿದ್ದು. ನಾವು ಸುಪ್ರೀಂ ಕೋರ್ಟ್ ಕೂಡ ಹೋಗಿದ್ದು, ಸುಪ್ರೀಂ ಕೋರ್ಟ್ ಇದನ್ನೆಲ್ಲ ಹಿಯರಿಂಗು ಕೂಡ ಮಾಡಿತ್ತು. ಆದರೆ ಆದೇಶ ಕೊಡೋದಕ್ಕೆ ಬಹಳ ಸಮಯ ತೆಗೆದುಕೊಳ್ತು. ಇನ್ನೂ ಮೊದಲೇ ಬಹುಶಃ ಸುಪ್ರೀಂ ಕೋರ್ಟ್ ಇದರ ಬಗ್ಗೆ ಆದೇಶ ಆದೇಶ ಕೊಟ್ಟಿದ್ದಿದ್ರೆ ಒಳ್ಳೇದಾಗ್ತಾ ಇತ್ತು. ಈಗ ಸಾವಿರಾರು ಸಾವಿರಾರು ಕೋಟಿ ರೂಪಾಯಿಗಳನ್ನು ಅದರಲ್ಲಿ ಈಗ ಇನ್ನೂ ಹೊರಗೆ ಬರ್ತಾ ಉಂಟು. ಈಗೆಲ್ಲ ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ಕೋಟಿ ರೂಪಾಯಿಯಷ್ಟು ಈಗ ಬಿ ಜೆ ಪಿಗೆ ದೇಣಿಗೆ ಹೋಗಿದೆ. ಅದರಲ್ಲಿ ಇನ್ನೂ ಅದನ್ನೆಲ್ಲ ನೋಡ್ತಾ ಇದ್ದರೆ ಅನೇಕ ಕಂಪನಿಗಳು ಯಾರ ಮೇಲೆ ತನಿಖೆ ನಡೀತಾ ಇತ್ತು, ಯಾರ ಮೇಲೆ ಏಜೆನ್ಸಿಗಳು ರೇಡ್ ಮಾಡಿದರು ಅಂಥವರೆಲ್ಲರೂ ಕೂಡ ನೂರಾರು ನೂರಾರು ಕೋಟಿ ರೂಪಾಯಿಯಷ್ಟು ಬಿ ಜೆ ಪಿ ಸರ್ಕಾರ ಕೊಟ್ಟಿದೆ, ಬಿ ಜೆ ಪಿ ಪಕ್ಷ ಕೊಟ್ಟಿದೆ. ಅನೇಕ ದೊಡ್ಡ ದೊಡ್ಡ ಕಂಪನಿಗಳು ಅವರಿಗೆ ಈ ಗೌರ್ಮೆಂಟ್ ಕಾಂಟ್ರಾಕ್ಟ್ ಸಿಗೋದಕ್ಕಿಂತ ಮೊದಲು ಆ ಒಂದು ಸಂದರ್ಭದಲ್ಲಿ ಅವರಿಗೆ ದುಡ್ಡನ್ನು ಕೊಡುವಂಥ ವ್ಯವಸ್ಥೆಗಳಾಗಿದೆ. ಸೊ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆಯಲ್ಲ ಈಗ ಇವ್ರಿಗೂ ಅವ್ರಿಗೂ ಸಂಬಂಧ ಯಾವ ರೀತಿ ಇಟ್ಕೊಂಡಿದ್ದಾರೆ ಅಂತ.
ಮತ್ತು ಇದನ್ನು ಗೌಪ್ಯವಾಗಿ ಯಾಕೆ ಇಷ್ಟೊಂದು ಇದನ್ನು ತಡೆ ಹಿಡಿಯೋದಕ್ಕೆ ಸರ್ಕಾರ ಯಾಕೆ ಪ್ರಯತ್ನ ಮಾಡೋದು ಅಂತ ಈಗ ಗೊತ್ತಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ನೇರವಾದ ಲಿಂಕ್ಗಳು ಮತ್ತು ಅನೇಕ ಕಂಪನಿಗಳು ಅದು ಅವರ ಬ್ಯಾಕ್ಗ್ರೌಂಡ್ ಕೂಡ ಗೊತ್ತಿಲ್ಲ ಅಂಥವರೆಲ್ಲ ಕೂಡ ದೇಣಿಗೆ ಕೊಟ್ಟಿದ್ದಾರೆ. ಸೊ ಇನ್ನೂ ಇನ್ನೂ ಹೊರಗೆ ಬರ್ತಾ ಉಂಟು, ಇನ್ನೂ ಇದ್ರ ಬಗ್ಗೆ ಸಾಕಷ್ಟು ತನಿಖೆ ಆಗಬೇಕಾದ್ರೆ ಇದು ಭ್ರಷ್ಟಾಚಾರದ ಪರಮಾವಧಿ. ಮೋದಿ ಸರ್ಕಾರ ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳಿದ್ರಲ್ಲ, ಈ ಥರ ಒಂದು ಕಾನೂನಾತ್ಮಕವಾದಂಥ ಭ್ರಷ್ಟಾಚಾರ ಮಾಡುವಂಥ ವ್ಯವಸ್ಥೆನೇ ಇವರೇ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಸೊ ಇದು ಅತ್ಯಂತ ಭ್ರಷ್ಟ ವ್ಯವಸ್ಥೆಯನ್ನು ದೇಶದಲ್ಲಿ ಇವತ್ತು ಎಲ್ಲ ಹಂತದಲ್ಲೂ ನಿರ್ಮಾಣ ಆಗ್ತಾ ಇದೆ. ಇವತ್ತು ನಾವು ಈ ನಮ್ಮ ಮುಂದೆ ಯಾರೂ ನಿಲ್ಲಬಾರದು ಅಂತ ಹೇಳಿ ಇವತ್ತು ಯಾವ ತನಿಖಾ ಸಂಸ್ಥೆಗಳನ್ನು ಸರ್ಕಾರಗಳನ್ನು ಒಡೆಯೋದಕ್ಕೆ, ಸರ್ಕಾರಗಳನ್ನು ಬೀಳಿಸೋದಕ್ಕೆ, ಪಕ್ಷಾಂತರ ಮಾಡೋದಕ್ಕೆ ಇವತ್ತು I T, E D, C B I ಉಪಯೋಗ ಮಾಡಿದ್ದಾರೆ. ಅದೇ ಥರ ಇದಕ್ಕೆಲ್ಲ ದುಡ್ಡು ಬೇಕಲ್ಲ, ಈ ದುಡ್ಡನ್ನು ಅವರು ಸಂಪಾದನೆ ಮಾಡೋದಕ್ಕೆ ಎಲೆಕ್ಟ್ರಲ್ ಬಾಂಡ್ಸ್ ಒಂದು ಒಂದು ಮಾರ್ಗ, ಇನ್ನೂ ಬೇರೆ ಬೇರೆ ಹಲವಾರು ಮಾರ್ಗಗಳನ್ನು ಅವ್ರು ಹಿಡಿದು ಕೈ ಹಿಡಿದಿದ್ದಾರೆ.